ತಂದೆ ಬ್ಯಾರೆ ಕಡೆ ಏನು ಕೇಳಿ ಇಲ್ಲಿಲ್ಲಪ್ಪ, ನನಗೆ ಇದೇ ಬೇಸಾತದ, ತಿಪ್ಪಾಗ್ತದ, ತಿಪ್ಪಿನೇ ಉಪ್ಪಿಗೆ ಆಗ್ತದ ಅಂತ ಹೇಳೋಣ. ಈಗ ನೋಡು, ಗುರು ಪಾದಿಟ್ಟು ನೆಲಚು ಸುಕ್ಷೇತ್ರ ಜಲವ ಪಾವನ ತೀರ್ಥ ಸುಲಭ ಶ್ರೀ ಗುರುವ ಕೃಪೆ ಆಗು, ಸುಲಭ ಶ್ರೀ ಗುರುವ ಕೃಪೆ ಆಗು. ಈಗ ಕೃಪೆ ಆಗೋಕೆ ಇಷ್ಟು ಜನ ಕುಂತೀವಿ, ಇಷ್ಟೆಲ್ಲ ಮಾತಾಡ್ತೀವಿ. ಎಲ್ಲರಿಗೆ ಶರಣ ಶರಣಾರ್ಥಿ. ವೇದಿಕೆ ಮೇಲೆ ಕುಂತಂತ ಶರಣರಿಗೆಲ್ಲ ಶರಣಾರ್ಥಿ. ಈ ಎಲ್ಲ ಹಿರಿಯರೇ ಕಿರಿಯರೇ, ಒನ್ನಿಟ್ಟು ಹಿರಿಯರು ಕಿರಿಯರು, ಒಮ್ಮೆ ಸಣ್ಣ ಮುದ್ದು ಮಕ್ಕಳು ಎಲ್ಲರಿಗೂ ಶರಣ ಶರಣಾರ್ಥಿ. ಈಗ ಇನ್ನೂ ಒಂದು ವಿಷಯ ಏನ್ ಕೇಳ್ಯಾರಪ್ಪನವರು, ಅವರಾಗಿ ಅಪ್ಪಣೆ ಕೊಟ್ಟರೆ ಹೇಳ್ತಾರೆ. ಮೂವತ್ತು ನಿಮಿಷ ಆತದ. ಗಂಗಾದೇವಿ ಪರಮಾತ್ಮ ಜಡ ಯಾವಾಗ ಕುಂತು, ಗಣಪತಿ ಲಗ್ನಂಗಾಯ್ತು. ಮತ್ತೆ ಸಾಕ್ಷಿ ಗಣಪ ಸಾಕ್ಷಿ ಗಣಪ ಅಂತಾರೆ, ಯಾರಿಗೆ ಸಾಕ್ಷಿ ಆದ? ಮತ್ತೆ ಹೆಣ್ಮಕ್ಳು ರಜೆ ಹಾಕಲ್ಲ, ಗಣಮನ್ ರಜಾ ಅದ, ಎಲ್ಲೆಲ್ಲ ಓಡಾಡಿ ಬಂದು ಅಡಿಗೆ ಮಾಡಿದ ಅಂತ ಕೇಳ್ತಾನೆ. ಈಕೆ ಆ ಕಾಲಕ್ಕ ಈ ಕಾಲಕ್ಕೆ ಪುಣ್ಯ ಮಾಡ್ಯಾವ. ಯಾಕಂದ್ರೆ ಸಿಲಿಂಡರ್ ಬಂದವ, ಒಣ ಕಟ್ಟಿಗಿರ್ಲಿ ಹಸಿ ಕಟ್ಟಿಗಿರ್ಲಿ ಮಾಡಿ ಆ ಬುದ್ಧಿವಂತ ಬರಟಿ ತಯಾರು ಮಾಡಿಟ್ಟಿರ್ಬೇಕು. ಈಕೆ ರಜಾ ಇಲ್ಲ, ಯಾಕೆಲ್ಲ ರಜಾ ಅದನ್ನು ಹೇಳ್ತೀನಿ. ದಯಮಾಡಿ ಮೂವತ್ತು ನಿಮಿಷ ಆಗ್ತದ, ಶಾಂತಿಯಿಂದ ಕೇಳ್ರಿ. ಈಗ ಇಂಥ ಒಂದು ಊರು ಕುಟೀರದಲ್ಲಿ ಪಾರ್ವತಿ, ಪರಮಾತ್ಮ, ಗಣಪತಿ, ಸನ್ಮುಖ, ನಾರದ, ಬ್ರಹ್ಮ, ಕೃಷ್ಣ ಇವರೆಲ್ಲರೂ ಒಂದು ಕುಟೀರದಲ್ಲಿದ್ದರು. ಆವಾಗ ಏನಾಯ್ತಪ್ಪ ಅಂದ್ರೆ, ಪಾರ್ವತಮ್ಮ ಎಲ್ಲರಿಗೆ ಅಡಿಗೆ ಮಾಡಿಕೊಡ್ಬೇಕು, ಎಲ್ಲ ಬಟ್ಟೆ ಒಗಿಬೇಕು, ಎಲ್ಲ ರೆಡಿ ಮಾಡಿ ಪೂಜೆ ಸಾಮಾನು ಕೊಡ್ಬೇಕು, ಕೊಟ್ಟು ಎಲ್ಲರಿಗೂ ಊಟ ಕೊಟ್ಟು ಸರಿ ಮಾಡಿದ. ಅವಾಗ ಏನಂತರು, ನಮ್ಮಮ್ಮ ಪಾರ್ವತಮ್ಮ ಸರ್ದಾರ್ತಿ, ನಮ್ಮಮ್ಮ ಪಾರ್ವತಮ್ಮ ಸರ್ದಾರ್ತಿ ಅಂದರು. ಅಂದ್ಗಳಿಗೆ ಅವತ್ತು ಈಗ ಇದೊಂದು ಹೇಳ್ತೀನಿ, ಈ ಹೆಣ್ಮಕ್ಳಿಗೆ ಅಹಂಕಾರ ಬಂತಂದ್ರೆ ಕೆಟ್ಟ ಮನೆ ಅಂತ ತಿಳ್ತಾರೆ. ಆವಾಗ ಪಾರ್ವತಮ್ಮ ಸರ್ದಾರ್ ಸರ್ದಾರ್ ತಂದ್ಗಳಿಗೆ ಏನ್ ಮಾಡಿಬಿಟ್ರು, ಇಕ್ಕಿ ಬಿಟ್ರು. ಇಕ್ಕಿಗೆ ಏನಂದು, ನಾನು ಬ್ರಹ್ಮಂದನ ಕೃಷ್ಣಂದನ, ಬ್ರಹ್ಮ ಕೃಷ್ಣ ನಾರದಂದರ, ಪರಮಾತ್ಮ ಅಂದಿಲ್ಲ ಸರ್ದಾರ್ತಿ ಅಂತ, ನಾಳೆಗೆ ಪರಮಾತ್ಮ ಸರ್ದಾರ್ತಿ ಅನ್ಸಿರ್ಬೇಕು ಅಂತ ಛಲ ಬಂತು. ಗಂಡನೇ ಸರ್ದಾರ್ತಿ ಅನ್ಬೇಕಂತ. ಆವಾಗ ಆಗ್ಲಿ ಬಿಡು ಅಂತ ಅನ್ಗೇಸಿ ತಿರುಗಿ ಬೆಳಕಾಯ್ತು, ಎಲ್ಲ ಆಯ್ತು. ಎಲ್ಲ ಏನ ಬ್ರಹ್ಮಂದ ಕೃಷ್ಣಂದ ನಾರದಂದ ಸರ್ದಾರ್ತಿ ಅಂತ, ನೀನೊಬ್ಬ ಸರ್ದಾರ್ತಿ ಅಂದ್ಬಿಡು, ನಾನು ದೇವ ಅಂದ್ರೆ ಹೇಳ್ತಾರೆ ಸರ್ದಾರ್ತಿ ಆಗಿಬಿಡ್ತೀನಿ ಅಂತಂದ. ಇರ್ಲಿ, ಅವ್ರ ಅಂದರಂದ್ರೆ ಆಗೋಯ್ತು, ಇರ್ಲಿ, ಅವ್ರಂದ್ರೆ ಇಲ್ಲ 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 ಅನ್ನಬೇಕಂತ ಅಕ್ಕಿ ಮಾಡಿಬಿಟ್ಲು. ಅವಾಗ ಅಕ್ಕಿ ಮಾಡಿ ಏನಂದ, ನಿನ್ನಂತ ಸರ್ದಾರ್ತಿ ಮಾಡ ನನ್ನಂತ ಪಿಂಜರಿ ಹಾಕಿರ್ಲಿ.
ನಿನ್ನಂತ ಸರ್ದಾತ್ಮ ನನ್ನ ಪಿಂದ ಏನ್ ಕೆಲಸ ಕಿತ್ಕೊಂಡು ಸಿಟ್ಟಾಗಿ ಹೋಗ್ಬಿಟ್ಟ. ಎಲ್ಲಿಗೆ ಹೋದ? ಶ್ರೀಶೈಲಕ್ಕೆ ಹೋದ. ಯಾರು? ಪರಮಾತ್ಮ. ಶ್ರೀಶೈಲಕ್ಕೆ ಹೋದಾಗ ಶ್ರೀಶೈಲದಾಗ ಗಂಗಾದೇವಿ ಹನ್ನೆರಡು ವರ್ಷ ಒಲೆ ಮನೆ ಸಾರಿಸಿ ಮೀಸಲಡೆ ಮಾಡ್ಕೊಂಡು ಪರಮಾತ್ಮ ನನಗೆ ಎಂ ದರ್ಶನ ಆಗಿಗೆಪ್ಪ ಪರಮಾತ್ಮ ಅಂತ ಆಕೆ ಸ್ತೋತ್ರ ಮಾಡ್ತಿದ್ಲು ಗಂಗಾದೇವಿ. ಆವಾಗ ಆಕಿಗೆ ಹೋಗಿ ದರ್ಶನ ಆಗಿಬಿಟ್ಟ. ಅಪ್ಪ ಇಷ್ಟು ದಿವಸ ಮಾಡ ನಾನು ಸೇವೆ ಮಾಡಿ ಸ್ವಾರ್ಥ ಆಯ್ತಾಯ್ತಂದು ಅದೇ ಪಾದ ಪೂಜೆ ತೊಳೆದು ಅದೇ ಮೀಸಲಡಿ ಕೊಟ್ಬಿಟ್ಟ. ಊಟ ಮಾಡ್ದ. ಗಂಗಾದೇವಿ ನೀ ದೊಡ್ಡಾಕಮ್ಮ, ಯಪ್ಪ ನೀನಿದ್ರೆ ನಾನು ಹೆಂಗ್ ದೊಡ್ಡಾಕಿ ಆತ್ನ? ಇಲ್ಲಮ್ಮ ನೀ ದೊಡ್ಡಾಕಿ ಅಂತಂದು.